ಆದ್ರೂ ನಮ್ಮ ಹೊಲ ನೋಡಕ್ಕೆ ಚಂದ ಐತಲ್ಲಪ್ಪ. ಹ್ಞೂ, ಏಟ್ ಚೆನ್ನಾಗೈತೆ ನೋಡು.
ಹ್ಞೂ ಕಣಲ್ಲ, ನಿಮ್ಮ ಅವ್ವನ ಮನೆಯವ್ರು ಕೊಟ್ಟಿದ್ದು. ಹ್ಞೂ, ನನ್ಗ ಅಂತೇಳಿ ನಾನು ಚಂದಿದ್ದಾಗ ಅವಾಗ ನಿಮ್ಮ ಅವ್ವ ನನ್ನ ಮೆಚ್ಕೊಂಬಿಟ್ಟಿದ್ಲು. ಅದಕ್ಕೆ ಅವ್ರ ಮನೆಯವ್ರು 5 ಎಕರೆ ಕೊಟ್ಟಿದ್ರು. ಇದಾವಲ್ಲ ನೋಡು.
ಹೌದೇನಪ್ಪ, ಅವನ ಹತ್ರ ಚೆನ್ನಾಗಿ ವಸೂಲಿ ಮಾಡ್ಬಿಟ್ಟು ಬಿಡು. ಹ್ಞೂ, ಹೊಲ ಫಲ ಎಲ್ಲ ಚೆನ್ನಾಗಿ ಕಿತ್ಕೊಂಡ್ಬಿಟ್ಟು. ನಾನು ನನ್ನ ನೆಂಟ್ರ ಮನೆಗೆ ಕೀಳ್ಬೇಕು, ಕೀಳ್ತೀನಿ. ಹೀಟ್ರಾಗ ಕಿತ್ಕೊಂಡು ಮಡಿಕೋಬೇಕು ಕಣಪ್ಪಯ್ಯ. ನೋಡಪ್ಪಯ್ಯ ನೋಡಪ್ಪಯ್ಯ, ನಂಗೆ ಕೆಲಸ ಸಿಕ್ಕಿರೋದಕ್ಕೆ ಕಾಂಗ್ರೆಸ್ ಹೇಳಕ್ ಬಂದವನು ಇವನು. ಬಡ್ಡಿ ಮಗ ಅದಕ್ಕೆ ಬಂದಿರ್ತಾನ. ಹ್ಞೂ, ನಮ್ಮೂರಾಗ ಯಾರು ತಗೊಂಡಿಲ್ವಲ್ಲ ಕೆಲಸವ, ಅದಕ್ಕೆ ಉರ್ಕೊಂಬಿಟ್ಟಿರ್ತಾನಲ್ವಪ್ಪಯ್ಯ ಇವನು. ಏನ್ಲ ಗಂಗಾಧರ, ನಿಮ್ಮ ಅವ್ವ ಸ್ವೀಟ್ ಹಂಚಕತ್ತಾವಳೆ. ನಾನು ಕೇಳಿದ್ದಿಟ್ವೆ, ನಾನು ಕೇಳಿದ್ದಿಟ್ವೆ. 8 ದಿನ ಆಯ್ತು ಗೊತ್ತಾಗಿ, 8 ದಿನ ಆಯ್ತಲ್ಲ. ಹ್ಞೂ ಕಣಲ್ಲ, ನಮ್ಮ ಅವ್ವ ಹೇಳ್ಕೊಂಬತ್ತೀರ ದೀಟಾನಿಯೇ. ಹಾಂ, ನಮ್ಮೂರಾಗ ಯಾರು ಇಂಥ ಕೆಲಸ ಮಾಡಿಲ್ಲ ನೋಡ. ನನ್ನ ಥರ ಕೆಲಸ ಮಾಡೋರು ಯಾರು ಇಲ್ಲ ಈ ಜಗತ್ತಾಗ, ಯಾರು ಇಲ್ಲ. ಅದಕ್ಕೆ ನನಗಂತ ಕೆಲಸ ಸಿಕ್ಕಿರೋದು. ನೋಡ್ದೇನ ನಾನು ಅಂದ್ರೆ ಹೆಂಗಂತ.
2 ತಿಂಗಳಾಯ್ತು.
ಒಂದು ತಿಂಗಳು ಆಯ್ತು ಕಣ ಅಷ್ಟೇ. ಹಾಂ, ಒಂದು ತಿಂಗಳಾಯ್ತು. ಅಲ್ಲ ಕಣಲ್ಲ, ಹಂಗಾರ ನಿನ್ನ ಹೊಟ್ಟೆ 3 ತಿಂಗಳು ಕಣ ಕಾಣಕತ್ತೈತಲ್ಲ, 3 ತಿಂಗಳು ತುಂಬ ಹೆಂಗಲ್ಲ ನಿನ್ಗ? ಅಲ್ಲ ಕಣಲ್ಲ, ನಂಗೆ ಯಾಕಲ್ಲ 3 ತಿಂಗಳು ತುಂಬ? ನಾನೇನು ಬಸ್ರಿ ಅಲ್ಲ 3 ತಿಂಗಳು ತುಂಬ? ಏನು ಹುಚ್ಚು ಕಿಚ್ಚು ಮಲ್ಲಾಡ್ದಂಗೆ ಇರ್ತೀಯಲ್ಲ, ನಿಂಗೇನೋ ರುಚಿ ಕಿಚ್ಚು ಹಿಡ್ದೈತೆ ಹೆಂಗ? ಏನು ಏನು ಬಡ್ದಾಬಿಡ್ತೀನಿ ನೋಡು ಸುಂದ್ರ, ಸುಮ್ಕಿದ್ಬಿಟ್ಟು ಚಂದ ಇರ್ತವ. ಮತ್ತೆ ನಿಮ್ಮ ಅವ್ವ ಹೇಳ್ಕೊಂಬತ್ತಾಳೆ, ಹಾಂ ನನ್ನ ಮಗ ಪ್ರೆಗ್ನೆಂಟ್, ನನ್ನ ಮಗ ಪ್ರೆಗ್ನೆಂಟ್ ಅಂತ ಇಡೀ ಊರ್ಗ ಸ್ವೀಟ್ ಹಂಚ್ಕೊಂಬತ್ತಾಳೆ. ಇಡೀ ಊರ್ಗ ಹಂಚೋದೇನು ಹಂಚೆ ಬಂದ್ಬಿಟ್ಲಾಗ್ಲಿ.
ಅಲ್ಲ ಕಣಲ್ಲ, ಏನೇ ನನ್ನೇನ್ರ ಹಂಗೆ ಹೇಳ್ಕೊಂಬತ್ತವಳೆ? ಏ ಸುಂದ್ರ, ಹಿಂಗೆಲ್ಲ ಕಾಲು ಎಳಿಬೇಡ್ಲಿ. ನನ್ನೇನ್ರ ಯಾಕೆ ಹಂಗೆ ಹೇಳ್ಕೊಂಬತ್ತಲ್ಲ, ನನ್ನ ಮಗ ಬಸ್ರಿ ಅಂತೇಳಿ? ಏ ನೀನೊಳೆ ಸುಮ್ಕಿರ.
ಊರಾಗ ಎಲ್ಲರೂ ಗಂಗಾಧರ ಪ್ರೆಗ್ನೆಂಟ್ ಆಗೋನೆ, ಅವ್ನ್ಗ ಶ್ರೀಮಂತ ಮಾಡ್ಬೇಕು ಹಂಗ ಹಿಂಗ ಅಂತೇಳಿ ಊರ್ ಮಂದಿ ಎಲ್ಲ ಮಾತಾಡಕತ್ತವ್ರೆ, ನಿನ್ಗೆ ಗೊತ್ತಿಲ್ಲ ಏನ? ಅಯ್ಯೋ ನೀನು ಹಂಗಾರೆ ಏನು ಹೇಳಿ ನಿನ್ನ ಹೆಂಡ್ರ ಜೊತೆಕ? ಏ ಅಲ್ಲ ಕಣಲ್ಲ, ನಿಮ್ಮ ಅವ್ವನ ಜೊತೆಗೆ ಏನು ಹೇಳಿ ಇಲ್ಲ ಗಂಗಾಧರ? ಲೋ ಲೋ, ನಂಗೆ ಪರ್ಮನೆಂಟ್ ಕೆಲಸ ಸಿಕ್ಕೈತೆ ಕಣೋ. ಪರ್ಮನೆಂಟ್ ಅಂತ ಹೇಳಿದ್ಲೆ, ಪ್ರೆಗ್ನೆಂಟ್ ಅಲ್ಲ. ನಮ್ಮ ಅವಂಗ ಪ್ರೆಗ್ನೆಂಟ್ ಅಂತ ಹೇಳಿಲ್ಲೇ ನಾನು. ಪರ್ಮನೆಂಟ್ ಕೆಲಸಲೇ, ಪರ್ಮನೆಂಟು. <laughs> ಪ್ರೆಗ್ನೆಂಟು ಪ್ರೆಗ್ನೆಂಟು ಪರ್ಮನೆಂಟ್ ಅಂತ ನಿಮ್ಮ ಅವ್ವ ಪ್ರೆಗ್ನೆಂಟ್ ಅಂತ ಹೇಳಿ ಇಡೀ ಊರಾಕ ಸ್ವೀಟ್ ಹಚ್ಚಕತ್ತಾಳೆ. ಲಕ್ಷ್ಮಿ ಮನೆ ಹತ್ರ ಹೋಯ್ತೀನಿ ಅಂತ ಓಡ್ತಿದ್ಲು ಮೊದಲು, ಓಡು. ಇಲ್ಲಾಂದ್ರೆ ಇಡೀ ಊರಾಕ ಹೇಳ್ಕೊಂಬತ್ತಾಳೆ. ಲಕ್ಷ್ಮಕ್ಕಂತೂ ನಿನ್ನ ಅಡುಗೆ ನೀರ್ಗೆ ಮಾಡ್ಬಿಡ್ತಾಳೆ. ಓದ್ ಬಂದಲ್ಲಿ ಬಂದಲ್ಲೆಲ್ಲ ಕಾಲು ಹೇಳ್ಬಿಡ್ತಾಳೆ. ಓಡು ಓಡು ಓಡು.
ಲೋ ಲೋ, ಬಾರಲ್ಲ, ಇಂಥ ಅಡ್ಗೆಟ್ಟು ಏನ್ರು ನನ್ನ ಯಾಕಾರು ಮದುವೆ ಅಂತ ಅಯ್ಯೋ ಭಗವಂತ. ಹಾ, ನಾವು ಪರ್ಮನೆಂಟ್ ಕೆಲಸ ಅಂತ ನೀನಂದು ಮಂದಿ ಪ್ರೆಗ್ನೆಂಟ್ ಅಂತ ಹೇಳ್ಕೊಂಬತ್ತೈತಲ್ಲೋ, ಇದಕ್ಕಾಗದು ಬರಲೋ, ಬಾ ಬಾ ಬಾ.
ಅಯ್ಯೋ ನಡಿಯಪ್ಪ, ಅಯ್ಯೋ ಇನ್ನ ಊರಾಗೆಲ್ಲ ಯಾವ ಯಾವ ಮಂದಿ ಆಡ್ಕೊಂತಾರ. ನಡಿ ನಡಿ, ಫಸ್ಟ್ ಲಕ್ಷ್ಮಕ್ಕನ ಮನೆ ಹತ್ರ ಓಡು ಅಂತ ನಡಿ. ಯಪ್ಪ ಫಸ್ಟ್ ನಡಿಯಪ್ಪ ನಡಿ.
ಇಡೀ ರಾಜ್ಯವೇ ಖುಷಿ ಪಡೋ ವಿಚಾರ ಅನ್ಕೊಂಡಿದೆ. ಏನಲ್ಲ ಸಿಂದ್ರ, ಇದು ಉಲ್ಟಾ ಹೊಡೆದು ಬಿಡ್ತು. ಗಂಗಾಧರ ಪ್ರೆಗ್ನೆಂಟ್ ಅನ್ಕೊಂಡ್ಬಿಟ್ಟೆ. ಹಾ, ಪರ್ಮನೆಂಟೆ. <laughs> ಚಂದ ಐತಿ, ಚಂದ ಐತಿ.
ಏ ಏ ಬೇಕು ನೋಡಿ, ನಿನ್ನ ಬಂದು ವಿಚಾರಿಸ್ಕೊಂತೀನಿ, ಬಂದು ವಿಚಾರಿಸ್ಕೊಂತೀನಿ. ನಿನಗೈತಿ, ನಿನಗೈತಿ.
ಫಸ್ಟ್ ನೀನ್ ಹೆಂಡ್ರನ್ನ ವಿಚಾರಿಸ್ಕೋಗು, ಆಮೇಲೆ ನನ್ ಬಂದು ವಿಚಾರಿಸುವಂತೆ. ಹಾ, ನನ್ನನ್ನು ವಿಚಾರಿಸ್ತಾನಂತೆ, ನನ್ನನ್ನು ವಿಚಾರಿಸ್ತಾನೆ ಮುದಿಯ. ಹೋಗ ಹೋಗ ಹೋಗು. ಹಾ, ಪರ್ಮನೆಂಟ್ ಪ್ರೆಗ್ನೆಂಟ್ ಆಯ್ ಗಂಗಾಧರ, ಪ್ರೆಗ್ನೆಂಟ್ ಪ್ರೆಗ್ನೆಂಟ್.
ಬಕ್ಕೊಂಡ್ ರಾಣಿ, ನಿನ್ಗೈತೆ ಕಣೆ, ಮಾಡ್ತೀನಿ ಒಂಚೂರು, ಮಾಡ್ತೀನಿ ಒಂಚೂರು. ನೀನು ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ. ನಿನ್ಗೈತೆ ಐತಿರು. ನನ್ನ ನನ್ನ ಆಡ್ಕೊಂತೀಯಲ್ಲ, ನಿನ್ಗೈತಿರು, ಮಾಡ್ತೀನಿ ಒಂಚೂರು.
ಅಪ್ಪ ಮಕ್ಕಳು ಇಬ್ರು ಓಡ್ರಲ್ಲೇ ಓಡ್ರಲ್ಲೇ ಓಡ್ರಲ್ಲೇ, ಇಲ್ಲ ಅಂದ್ರೆ ನಿಮ್ಮ ನಿನ್ನ ಮಾನ ಮರ್ಯಾದೆ ತೆಗಿತಾಳೆ. ಓಡ್ರಲ್ಲೇ ಓಡ್ರಲ್ಲೇ ಓಡ್ರಲ್ಲೇ.
ಓಡಪ್ಪಯ್ಯ ಓಡಪ್ಪಯ್ಯ, ನಮ್ಮವ್ವ ಎಂತ ಬಿಟ್ಟು ಕೆಲಸ ಮಾಡಕತ್ತಾಳ, ಓಡು ಓಡು ಓಡು.
ಓಡು ಸುಂದ್ರ, ಓಡು ಸುಂದ್ರ, ಈ ಕಡೆ ಓಣಿಯಿಂದ ಓಡು ಓಡು ಓಡು. ನಾವು ಮೊದ್ಲು ಓಡು, ಅವ್ರಕ್ಕಿಂತ ಮುಂಚೆ ಓಡು, ಓಡು ಓಡು ಓಡು.
ಏ ಲಕ್ಷ್ಮಿ, ಲಕ್ಷ್ಮಿ, ಒಂಚೂರು ಬಾರೆ ಇಲ್ಲಿ ಹೊರಕ. ನಿನ್ನ ಹತ್ರ ಏನೋ ಖುಷಿ ವಿಚಾರ ಮಾತಾಡ್ಬೇಕು, ಬಾರೆ.
ಓ ಗೌಡಪ್ಪ ನೆಂಟಿ ಗಾಯತ್ರಮ್ಮ, ಏನು ನಮ್ಮಟ್ಟಿ ಬಾಗ್ಲಕ್ ಬಂದ್ಬಿಟ್ಟಿದ್ದಿಲ್ಲ ಯಾಕಮ್ಮ? ಏನು ವಿಚಾರ ಐತಿ? ಏನು ನಮ್ಮಟ್ಟಿ ಬಾಗ್ಲಕ್ ಬಂದ್ಬಿಟ್ಟಿ?
ಇನ್ನ ನಿಮ್ಮ ಮನ್ಯಾಗ ಯಾರ್ಯಾರ ಹೋಗಪ್ಪ, ಬಾಣ್ತಿರ್ಬಿಟ್ಟು ಎಲ್ಲಾರ್ಗು ಸ್ವೀಟ್ ಕೊಡ್ಬೇಕು ಇವತ್ತು. ಸ್ವೀಟ್ ಕೊಟ್ಟು ಎಲ್ಲಾರ್ಗು ಸಿಹಿ ಸುದ್ದಿ ಹೇಳ್ತೀನಿ, ಹೋಗಪ್ಪ ಹೋಗಪ್ಪ.
ಇರಕ ಇರಕ ಕೂಗ್ತೀನಿ, ಏನೋ ಸ್ವೀಟ್ ತಕೊಂಬಂದಿ, ಏನೋ ಶುಭವಾದ ವಿಚಾರನೇ ಇರಬೇಕು. ಇರು ಕೂಗ್ತೀನಿ, ಏನು ಅಂತ ಎಲ್ಲಾರನ್ನು ಕೂಗ್ತೀನಿ ಇರು ಹೇಳುವಂತೆ. ರಾಕೇಶ, ಸಾವ್ಕಾರಣ ಇಬ್ರು ಬಂದಿರ ಹೊರಕ ಒಂಚೂರು. ಇಲ್ಲಿ ಗೌಡ್ರಂಟಿ ಬಂದಾರ ಗಾಯತ್ರಿ ಅಮ್ಮ, ಏನೋ ಸ್ವೀಟ್ ತಕೊಂಬಂದವ್ರು, ಏನೋ ಹೇಳ್ಬೇಕಂತೆ, ಬರ್ರಿ ಬರ್ರಿ.
ಓ ಏನು ಗಾಯತ್ರಮ್ಮ, ಏನೋ ಸ್ವೀಟ್ ಬಾಕ್ಸ್ ತಗೊಂಬಂದ್ಬಿಟ್ಟು ಏನು ವಿಚಾರ ಐತಿ? ಏನು ಏನೋ ಶುಭ ಸುದ್ದಿ ಐತೆ? ನಿನ್ನ ಮಗನಂತ ಏನಾರು ಬಸ್ ಕಿಸ್ರಿ, ಅದಕ್ಕೇನಾರು ಸ್ವೀಟ್ ತಗೊಂಬಂದಿ?
ಏ ಅಂತವಕ್ಕೆಲ್ಲ ನಾನೇ ತಗೊಬರ, ನನ್ನ ಮಗ ತಗೊಂಬಂದು ಕೊಡ್ತಾನೆ. ಹ್ಞೂ, ನನ್ನ ಮಗ ಇವತ್ತು ಪ್ರೆಗ್ನೆಂಟು. ಹ್ಞೂ, ಇವತ್ತು ಹೋಗಿದ್ದಂತೆ, ಇವತ್ತು ಪ್ರೆಗ್ನೆಂಟ್ ಅಂತೆ. ಹ್ಞೂ, ಇವತ್ತು ಗೊತ್ತಾಗೈತಿ, ಅದಕ್ಕೆ ಎಲ್ಲರಿಗೂ ಸ್ವೀಟ್ ಕೊಟ್ಟು ಮಾ ಅನ್ಕ ಬಂದು. ನನ್ನ ಮಗ ಇವತ್ತು ಪ್ರೆಗ್ನೆಂಟು.
ಅಲ್ಲ, ಎಲ್ಲಾರು ಗಂಡಸರು ಪ್ರೆಗ್ನೆಂಟ್ ಆಗಿರೋದು ಉಂಟೆ, ಈ ಅಮ್ಮ ಏನ್ ಹೇಳಕತ್ತಾಳೆ? ಅದನ್ನ ಏನ್ ಕುಸ್ಕುಸಿಯಿಂದ ಸ್ವೀಟ್ ಹಚ್ಕೊಂಡು ಹೇಳಕತ್ತಾಳ ಇವ್ರ ಮಗ ಪ್ರೆಗ್ನೆಂಟ್ ಅಂತೇಳಿ. ಅಯ್ಯೋ ಭಗವಂತ.
ಇದೇನು ಸಾವ್ಕಾರ ಮಾಮ, ಕಲ್ಕಿ ಬರೋ ಕಾಲ ಅಂದ್ರೆ ಇದೇನು ಸುತ್ತಲ್ಲ? ಹಾಂ, ಅವ್ರ ಮಗ ಪ್ರೆಗ್ನೆಂಟ್ ಅಂತೆ, ಅವ್ರ ಮಗ ಪ್ರೆಗ್ನೆಂಟ್ ಅಂತೆ, ಹೆಂಗ್ ಹೇಳ್ಕೊಂತವನೆ ನೋಡ, ಹೆಂಗ್ ಹೇಳ್ಕೊಂತವಳ ಯಮ್ಮ ಬಂದು. ಅಯ್ಯೋ ಭಗವಂತ, ಹೆಂಗ ಉಲ್ಟಂಪಲ್ಟ. ನಾನು ಫಾರಿನಲ್ಲೆಲ್ಲ ಆಗವೆ ಅಂತ ಫೋನಾಗ ನೋಡ್ತಿದ್ದೆ, ನಮ್ಮ ಭಾರತದಲ್ಲೂ ಆಗ್ಬಿಡುತ್ತೆ, ಅದು ನಮ್ಮ ಕಾದಿನೂರಲ್ಲಿ ಆಗ್ಬಿಟ್ಟೈತೆ. ಅಯ್ಯೋ ಭಗವಂತ, ಇವಳು ಅವಳ ಇವ ಉಚ್ಚುಮಲ್ಲಿ ಬಂದವಳೆ ಕಣ. ಸಾವ್ಕಾರ ಮಾಮ, ಏನಾರು ರುಚಿ ಹಿಡಿದ್ಬಿಟ್ಟೈತೆ ಕೇಳಿ ಒಮ್ಮಂಗ. ಅಲ್ಲ ಕಣವ, ಏನು ಹೇಳಕತ್ತಿ? ಏ ಗೊತ್ತಾಗಕ್ಕಿಲ್ವಾ ಅಷ್ಟುವ ಏನು ಅಂತೇಳಿ? ಹಾಂ, ಪ್ರೆಗ್ನೆಂಟ್ ಅಂದ್ರ ಏನು ಹೇಳಕತ್ತಿ ನೀನು? ಹಾಂ, ಯಾವಾಗ ಗೊತ್ತಾಯ್ತು? ಏನು ವಿಚಾರ? ಹಾಂ, ನಮ್ಮೂರಕ್ಕ ಇಡೀ ಊರ್ಗ ಸ್ವೀಟ್ ಕೊಡ್ಕೊಂಡ್ ಬರ್ತಿದ್ದೇನ ಹಂಗಾರ?
ಏ ನಿಮಗೆಲ್ಲ ಹೇಳಿದ್ರೆ ನಂಬಕ್ಕಿಲ್ಲ ಅಂತ ನನಗೆ ಗೊತ್ತು, ಅದಕ್ಕೆ ನನ್ನ ಮಗ ಪ್ರೆಗ್ನೆಂಟ್ ಅಂತೇಳಿ ಅಲ್ಲಿ ಹೋಗಿದೆ. ಇವತ್ತು ಇವತ್ತು ಗೊತ್ತಾಗೈತಿ. ಹ್ಞೂ, ಇವತ್ತು ಪ್ರೆಗ್ನೆಂಟ್ ಅಂತ. ಅದಕ್ಕೆ ಅವನೇ ಅಂದ, ಅವ್ವ ನಾ ಪ್ರೆಗ್ನೆಂಟ್ ಕಣವ, ಊರಾಗೆಲ್ಲ ಸ್ವೀಟ್ ಹಂಚ್ ಬರವ ಅಂತಂದವನೆ. ಅದಕ್ಕೆ ಹ್ಞೂ ಅಂತ ಕೆಲಸ ಯಾರು ಕೊಡ್ತಾಳೆ ಯಾರು? ಅದಕ್ಕೆ ಎಲ್ಲರಿಗೂ ಸ್ವೀಟ್ ಕೊಟ್ಟಮ್ಮ ಅಂತ ಬಂದೆ. ಬಾ ಲಕ್ಷ್ಮಿ, ತಿನ್ನಿಸ್ತೀನಿ. ಅಯ್ಯೋ ನೀನೊಳೆ.
ಅಲ್ಲ, ನಿನ್ನ ಮಗ ಪ್ರೆಗ್ನೆಂಟ್ ಆಗಿರೋದಕ್ಕೆ ನೀನು ಇಟ್ಟು ಖುಷಿಯಾಗಿದ್ದೀಯ ಅಂದ್ರೆ ನಿನ್ನನ್ನು ಮೆಚ್ಚಲೇಬೇಕು ಗಾಯತ್ರಮ್ಮ. ಹಾಂ, ಸಬ್ಬಸ್ ಸಬ್ಬಸ್ ಸಬ್ಬಸ್, ಅರೆ ಸಬ್ಬಸ್. ಏ ಯವ್ವ, ನಿಲ್ಸಪೆ, ನಿಲ್ಸು ಅಂತ ಹೇಳಿತ್ತು. ಏನೋ ಎಲ್ಲರಿಗೂ ಸ್ವೀಟ್ ತಿನ್ಸ್ಕೊಂಬತ್ತಿರೋದು ನೀನು, ಏನಂತ ಹೇಳ್ಕೊ ತಿನ್ಸ್ಕೊಂಬತ್ತಿ? ಒಂದು ಅರ್ಥ ಆಗಿಲ್ಲ ಏನೋ ನಿಂಗ?
ಅಯ್ಯೋ ನೋಡ್ ಲಕ್ಷ್ಮಕ್ಕ, ನನ್ನ ಮಗನ ಬಂದ, ನನ್ನ ಮಗಂಗೆ ಫಸ್ಟ್ ತಿನ್ನಿಸ್ತೀನಿ. ಸ್ವೀಟ್ ತಿನ್ನಪ್ಪ ನೀ, ಸ್ವೀಟ್ ತಿನ್ನಪ್ಪ. ಹ್ಞೂ, ನೀ ಪ್ರೆಗ್ನೆಂಟ್ ಅಲ್ವಾ, ನೀ ತಿನ್ನಪ್ಪ, ತಕಪ್ಪ ತಕಪ್ಪ. ಹ್ಞೂ, ನೀನು ತಿನ್ನಪ್ಪ. ಆನಪ್ಪ ಆನು ಆನು ಒಂದೇ ಕಿತ ಆನು.
ಏನಲ್ಲ ಗಂಗಾಧರ, ನಿಮ್ಮ ಅವ್ವ ಹೇಳಕತ್ತಿರೋದು? ಹಾಂ, ಇನ್ನ ಏನೆಲ್ಲ ಹೇಳಿ ಬಂದವಳಲ್ಲ ನೀ ಪ್ರೆಗ್ನೆಂಟ್ ಅಂತೇಳಿ. ಏನಲ್ಲ ನಿಮ್ಮ ಅವ್ವ ಹೇಳ್ತಿರೋದು? ಒಂದು ಅರ್ಥ ಇಲ್ಲ ಬಿಡಿಲ್ಲ. ನೀನು ನೋಡಿದ್ರೆ ಈ ಕೋಪ ಮಾಡ್ಕೊಂಡಿದ್ದಿ, ನಿಮ್ಮ ಅವ್ವ ನೋಡಿದ್ರೆ ನನ್ನ ಮಗ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅಂದ್ಬಿಟ್ಟು ಎಲ್ಲರಿಗೂ ಬಾಯಾಕ ಸ್ವೀಟ್ ತಿರ್ಬೇಕು ಹೋಗ್ತಾಳ. ಏನೆಲ್ಲ ಆಗಿರೋದು? ನಿಮ್ಮ ಅವಂಗ ಹುಚ್ಚಿಡ್ದೈತೆ ಏನಲ್ಲ?
ಯಾರ್ಗ ಯಾರು ಹುಚ್ಚಿಡ್ದೈತಿ? ನಿನ್ಗೆ ಹಿಡ್ದೈತಿ ಹುಚ್ಚು ಬ್ರಾದೆ ಅಲ್ಲ. ಹಾಂ, ನನ್ನ ಮಗ ಪ್ರೆಗ್ನೆಂಟ್ ಅಂತ ಊರಾಗೆಲ್ಲ ಹೇಳ್ಕೊಂಡ್ ಬರಕತ್ತಿಲ್ಲ, ನಾನು ಸುಳ್ಳು ಹೇಳಕತ್ತಾನೇನ? ಹ್ಞೂ, ನನ್ನ ಮಗ ಪ್ರೆಗ್ನೆಂಟ್ ಇದಾನ, ಅದಕ್ಕೆ ಊರಾಗೆಲ್ಲ ಹೇಳ್ಕೊಂಡ್ ಬರ್ತಾನಿ. ಹ್ಞೂ, ಇಡೀ ಊರ್ಗ ಸ್ವೀಟ್ ಕೊಟ್ಟು ಬಂದೀನಿ, ಅದಕ್ಕೆ ನಿಮ್ಗೂ ಕೊಟ್ಟಮ್ಮ ಅನ್ಕೊಂಡ್ ಬಂದಿ. ಹ್ಞೂ, ನನ್ನ ಮಗ ಪ್ರೆಗ್ನೆಂಟ್ ಇದಾನ ಗೊತ್ತೇನ?
ಅಲ್ಲ, ನಿನ್ನ ಮಗ ಪ್ರೆಗ್ನೆಂಟ್ ಇದ್ದಾನ ಅಂತ ತಕ್ಷಣ ನಿನ್ನ ಮಗನ ಬಾಯಿ ನೋಡು ಒಂಚೂರು ತಿರಿಕಂತ ಸ್ವೀಟ್ ಬಾಕ್ಸ್ ಎಲ್ಲ ಕೆಳಗೆ ಬೀಳ್ಸಿದಿ. ಹಾಂ, ನಿನ್ನ ಮಗನ ಬಾಯಾಗ ಸ್ವೀಟ್ ತಿರುಪತ್ತಲ್ವಾ ಗಾಯತ್ರಮ್ಮ? ಹಾಂ, ನಿನ್ನ ಮಗ ಪ್ರೆಗ್ನೆಂಟು ಅಂತ ತಕ್ಷಣ ನೋಡು, ಅಯ್ಯೋ ಗಾಬರಿ ಆಗ್ಬಿಟ್ಟು. ಏನೆಲ್ಲ ಗಂಗಾಧರ, ನಿಮ್ಮವ್ವ ಇಡೀ ಊರಾಗೆಲ್ಲ ಸಾರ್ಕೊಂಬರ್ತಾವಳಲ್ಲ, ನೀನು ಪ್ರೆಗ್ನೆಂಟು ಅನ್ನೋದು ಇಡೀ ಊರಾಗೆಲ್ಲ ಸಾರಿ ಸಾರಿ ಮಾಡ್ಬಿಟ್ಲಲ್ಲ ನಿಮ್ಮವ್ವ. ಓ, ನಿನ್ನ ಜೊತೆ ಯಾಕಾರು ಹೇಳಿದ್ನೋ ಪರ್ಮನೆಂಟ್ ಕೆಲಸ, ಕಾಯಂ ಜಾಬು, ಕಾಯಂ ಕೆಲಸ, ಕಾಯಮ್ಮು. ಹ್ಞೂ, ಅದನ್ನ ಪರ್ಮನೆಂಟ್ ಅಂತಾರ. ನೀನು ಪ್ರೆಗ್ನೆಂಟ್ ಅಂದ್ರೆ ಪ್ರೆಗ್ನೆಂಟ್ ಅಂದ್ರೆ ಏನಂತ ಗೊತ್ತೇನಪ್ಪೆ ನಿನಗೆ? ಪ್ರೆಗ್ನೆಂಟ್ ಅಂದ್ರೆ ಬಸ್ರಿ ಕಣಪ್ಪೆ, ನನ್ನ ಮಗ ಬಸ್ರಿ ಅಂತ ಊರಾಗೆಲ್ಲ ಹೇಳ್ಕೊಂಬಂದಿದ್ಯಲ್ಲ ಬೇ ನೀನು. ಅಯ್ಯೋ ಹುಚ್ಚಮೋಳಿ ನಮ್ಮವ್ವ.
ಅಲ್ಲ, ಪ್ರೆಗ್ನೆಂಟ್ ಅಂದ್ರೆ ಬಸ್ರಿಯ? ನನ್ನ ಮಗ ಬಸ್ರಿ ಆಗೋನೆ ಅಂತ ಊರಾಗೆಲ್ಲ ಹೇಳ್ಕೊಂಬಂದಿನ. ಅಯ್ಯೋ ಭಗವಂತ, ಅಯ್ಯಯ್ಯೋ ರೀ, ನೀನ್ಯಾಕೆ ಹಿಂಗೆ ನೋಡಕತ್ತಿ? ನಾನು ಬೆಕ್ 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 ಅಂತ ಹೇಳಿಲ್ರಿ. ಅದು ಅದು ನಂಗೆ ಗೊತ್ತಾಗಿಲ್ಲ, ನಂಗೆ ಗೊತ್ತಾಗಿಲ್ಲ. ಅವ್ನು ಕಾಯಂ ಕೆಲಸ ಅನ್ಬೇಕಿತ್ತು, ಅದನ್ನ ಹೇಳಿ ಬರ್ತಿದೆ. ನಂಗೆ ಪ್ರೆಗ್ನೆಂಟ್ ಅಂದಂಗೆ ಕೇಳಿಸ್ತಿ, ಅದೇನೋ ಪಾಪ ಪ್ರೆಗ್ನೆಂಟ್ ಎರಡರ ನೆಂಟಾಯ್ತಲ್ಲ.
ಅಯ್ಯೋ ಭಗವಂತ, ಬಾಯೊಳಗೆ ಬಿಳ್ಳೆಕ್ಟ್ರು ಕತ್ತೇನೋ ವಂಶದಲ್ಲಿ ಅವಳಲ್ಲೋ ಲೋ ಗಂಗಾಧರ ನಿಮ್ಮವ್ವ. ಹಾಂ, ಈಗಿನ ಕಾಲ ನಮ್ಮ ಬೇಕು ರಾಣಿಗೆ ಗೊತ್ತೈತಿ ಪ್ರೆಗ್ನೆಂಟ್ ಅಂದ್ರೆ ಬಸ್ರಿ ಅಂತೇಳಿ, ನಿಮ್ಮವ್ವಂಗೆ ಗೊತ್ತಾಗಿಲ್ವಲ್ಲೋ. ಅಯ್ಯೋ ಭಗವಂತ, ಇನ್ನ ಈ ಜೀವನದಾಗ ಏನೇನು ನೋಡ್ಬೇಕು. ಪ್ರೆಗ್ನೆಂಟ್ ಅಂದ್ರೆ ಬಸ್ರಿ ಅಂತ ನಿಮ್ಮವ್ವಂಗೆ ಗೊತ್ತೇ ಇಲ್ವಂತಲ್ಲೋ. ನಿನ್ನ ಪ್ರೆಗ್ನೆಂಟ್ ಬಸ್ರಿ ಬಸ್ರಿ ಅಂತ ಊರಾಗೆಲ್ಲ ಹೇಳ್ಕೊಂಬಂದವ್ರಲ್ಲೋ ಗಂಗಾಧರ. ನಾನು ಬೇರೆ ದೇಶದಾಗ ನೋಡ್ತಿದ್ದೆ ಗೌಡ್ ಮಾಮ, ಹ್ಞೂ ನಮ್ಮ ದೇಶದಾಗೆ ಯಾರಪ್ಪ ಹಿಂಗೆ ಆಗ್ಬಿಟ್ಟವ್ರಲ್ಲ ಅನ್ಕೊಂಬಿಟ್ಟೆ. ನಿನ್ನ ನೆಂಟರು ಬಂದ ತಕ್ಷಣ ನನಗೆ ನಗು ತಡಿಯೋಕೆ ಆಗಿಲ್ಲ. ನಿನ್ನ ನೆಂಟರು ಹೇಳ್ತಾ ಇದ್ರೆ ನನಗೆ ಕಕ್ಕ ಕಕ್ಕ ನಗು ಬತ್ತೈತಿ. ಹಾಂ, ಹೊಡಿ ಹೊಡಿ, ಇನ್ನೂ ಎರಡು ಹೊಡಿ. ಅಯ್ಯೋ ಭಗವಂತ, ಇದೇನಾ ನಿಂದು? ಆದ್ರೂ ಚಂದ ಐತಿ, ಚಂದ ಐತಿ. ನಿನ್ನ ಮಗ ಬಸ್ರಿ ಅಂತ, ನಿನ್ನ ಮಗ ಬಸ್ರಿ ಅಂತ ಊರಾಗೆಲ್ಲ ಹೇಳ್ಕೊಂಬಂದವಳ ಅಯ್ಯಮ್ಮ. ಇನ್ನ ಊರಾಗ ಏಟು ಮಂದಿ ಕೇಳ್ತಾರ, ಗಂಗಾಧರ ನಿಂಗೆ 2 ತಿಂಗಳು, ಗಂಗಾಧರ ನಿಂಗೆ ಎಷ್ಟು ತಿಂಗಳು ಅಂತ ಕೇಳ್ಕೊಂಬತ್ತಾರಲ್ಲೋ ಗಂಗಾಧರ, ಎಷ್ಟು ತಿಂಗಳಲ್ಲ?
ಅಯ್ಯೋ ಭಗವಂತ, ಇದೇನೋ ನನ್ನ ತಲೆ ಹಾಕ ಬಂತಲ್ಲ. ನಾನೇನೋ ಬಸ್ರಿ ಅಂತ ಗೊತ್ತಿಲ್ಲ, ಪ್ರೆಗ್ನೆಂಟ್ ಅಂತಾನೆ ಅಂದಿದ್ದಲ್ಲ ಅಂದ್ಬಿಟ್ಟು ಬಂದು ಊರಾಗೆಲ್ಲ ಹೇಳ್ಕೊಂಬಂದಲ್ಲ ಪ್ರೆಗ್ನೆಂಟ್ ಅಂತೇಳಿ. ಪ್ರೆಗ್ನೆಂಟ್ ಅಂದ್ರೆ ಬಸ್ರಿ. ಅಯ್ಯೋ, ನಂಗೆ ಇವತ್ತೇ ಎಲ್ಲಪ್ಪ ಗೊತ್ತಾಗಿತ್ತು. ನಾನು ಓದಿದ್ರೆ ತಾನೇ ನಂಗೆ ಗೊತ್ತಾಗಕ್ಕ. ನಾವು ಓದಿಲ್ಲ ಪಾದಿಲ್ಲ, ನಮ್ಗೆ ಇವತ್ತು ಗೊತ್ತಾಗೈತಿ. ಅಯ್ಯೋ, ನಾನು ಎಂತ ಕೆಲಸ ಮಾಡಿದ್ನೋ ಭಗವಂತ ನಾನು.
ಏನಲ್ಲ ಗೌಡ, ನಿನ್ನ ಮಗ ಬಸ್ರಿ ಅಂತ ತಕ್ಷಣ ನನಗೂ ಗಾಬರಿ ಆಗ್ಬಿಡ್ತಕಲ್ಲ, ಇದೇನು ಹೇಳಕತ್ತಾಳೆ ಈ ಅಮ್ಮ ಅಂತೇಳಿ. ನನಗಂತೂ ನಗು ತಡಿಯೋಕೆ ಆಗ್ತಿಲ್ಲ ಕಲೋ, ನಕ್ಕು ನಕ್ಕು ಸಾಕಾದಂಗೆ ಐತೈತಿ. ಈ ವಿಚಾರ ನಾನು ಎಲ್ಲರ ತಕ್ಕೂ ಹೇಳ್ಕೊಂಬತ್ತೀನಿ. ಹಿಂಗಂದು ಪರ್ಮನೆಂಟ್ ಅನ್ನೋ ಪ್ರೆಗ್ನೆಂಟ್ ಅನ್ಕೊಂಬಂದಾಳ ಈ ಅಮ್ಮ ಅಂತೇಳಿ ಎಲ್ಲರಿಗೂ ಸ್ವೀಟ್ ಕೊಟ್ಟು ಬಂದ್ಲಲ್ಲೋ ನಿನ್ನೆಂಟ್ರು ಗೌಡ. ಆಡ್ಕಂತೀರಿ ಆಡ್ಕಂತೀರಿ, ನಮ್ಮ ಮನ್ಯಾಗ ದೋಸೆ ತೂತಾದ್ರೆ ನಿಮ್ಮ ಮನ್ಯಾಗ ಕಲ್ಗಳೇ ತೂತಾವೆ, ಹೋಗಿ ನೋಡ್ಕೊಳ್ರಿ. ಹಾಂ, ಅದನ್ನ ಬಿಟ್ಟು ಆಡ್ಕೊಂಬೇಡ್ರಿ ಸುಮ್ಕೆ ಹಿಂಗೆ. ಹ್ಞೂ, ನಾನು ಕಂಡೀನಿ. ಹಾಂ, ನಮ್ದೇನು ಆಡ್ಕಂತೀರಿ, ಹೋಗ್ರಿ ಹೋಗ್ರಿ, ಫಸ್ಟು ನಿಮ್ಮನ್ನೇ ತೂತ್ಕೊಂಡು ಮುಚ್ಕೋಗ್ರಿ, ಹೆಂಗೆ ಆಡ್ಕಂತಾರೆ ನೋಡ್ರಿ. ಅಲ್ಲ ಕಣಲೆ ಗಂಗಾಧರ, ಮನೆ ಒಳಗೆ ಆಡ್ಕೊಳ್ಳೆ ಆಡ್ಕೊಳ್ಳೋದನ್ನ ನಿಮ್ಮವ್ವ ಊರಾಗೆಲ್ಲ ಹೇಳ್ಕೊಂಡು ಸ್ವೀಟ್ ಕೊಟ್ಟು ಬಂದವಳೆ, ಊರ್ ಮಂದಿ ಎಲ್ಲ ಕೇಳ್ದಂಗಿರ್ತಾರ, ಒಬ್ರಿಂದ ಒಬ್ರಿಗೆ ಹರಡುತ್ತ. ಹ್ಞೂ, ಎಲ್ಲರೂ ನ್ಯೂಸ್ ಚಾನಲ್ ಅವ್ರು ಯಾರು ಬರ್ದೇ ಇರಲಿ ಅಂತ ಕೇಳ್ಕ, ಅಕಸ್ಮಾತ್ ಬಂದಿನ್ಬಿಟ್ಟಾರ ನಿಮ್ಮ ಮಟ್ಟಿ ಬಾಗ್ಲಕ್ಕ. ಹ್ಞೂ, ನೀವು ಪ್ರೆಗ್ನೆಂಟ್ ಅಂತೆ ನಮ್ಗೊಂದು ನ್ಯೂಸ್ ಕೊಡಿ ನ್ಯೂಸ್ ಕೊಡಿ ಅಂತಂದ ಮೇಲೆ ಮೈಕ್ ಹಿಡ್ಕೊಂಬಂದ್ಬಿಟ್ಟರು. ಹುಷಾರು ಕನ್ಲೇ. ಹೌದು ಕನಲ, ಹೌದು ಕನಲ ಗಂಗಾಧರ. ಹ್ಞೂ, ಯಾವ ಸುಂದರ ಹೇಳ್ತಿರೋದು ಕರೆನೇ ಐತಿ, ನ್ಯೂಸ್ ಚಾನಲ್ ಅವರೆಲ್ಲ ಬಂದ್ಗಿನ್ಬಿಟ್ಟಾರ ಕಲ ನಿನ್ನ ಹತ್ರ ನ್ಯೂಸ್ ಕೇಳಕ ಅಂತೇಳಿ, ನೀನು ಬಸ್ರಿಯಾ ನೀನು ಬಸ್ರಿಯಾ ಅಂತ ಮೈಕ್ ಹಿಡ್ಕೊಂಬಂದ್ಬಿಟ್ಟಾರ. ಹುಷಾರು ಕನಲೆ. ನನಗಂತೂ ನಗು ತಡಿಯೋಕೆ ಆಗ್ತಿಲ್ವೋ ಸುಂದ್ರ, ಲೋ ಬಾಲ ಸುಂದ್ರ, ಪಾರ್ಟಿ ಮಾಡುವಂತೆ ಇವತ್ತು. ಸುಮ್ಮನೆ ತಮಾಷೆ ಮಾಡಿದೆ ಲಕ್ಷ್ಮಿ. ನೀನು ನೀನು ಕೆಂಗಣ್ಣಿನಿಂದ ಕಿಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಬೇಡ. ನಿನಗೆ ಆಸಕ್ತಿ ಇದೆ, ಇದೆ, ನಿನ್ನ ಹತ್ರ ಆಸಕ್ತಿ ಇದೆ, ನನ್ನನ್ನು ಗೆಲ್ಲ ಶಕ್ತಿ ಇದೆ. ನೀನು ಈ ಥರ ನೋಡ್ಬೇಡ ನೋಡ್ಬೇಡ ನೋಡ್ಬೇಡ, ಭಯ ಆಗುತ್ತೆ.
ಬಾ ಬೊಡ್ಡಿ, ನಿಂಗೆ ಐತಿ ಊರಾಗೆಲ್ಲ ನಾನು ಮಾನ ಮರ್ಯಾದೆ ಎಲ್ಲ ತೆಗೆದು ಮಡ್ಗಿ. ಹಾ, ಊರ್ ಮಂದಿ ಎಲ್ಲ ಇನ್ನೇನಪ್ಪ ಕೇಳ್ತಾರ ಅನ್ನೋ ಮತ್ತು ಮಾಡಿ ನೀನು. ಬಾ, ನಿಂಗೆ ಐತಿ ನಡ ನಡ ಬಿಚ್ಚಾಕ್ತೀನಿ ನಿಂದು ಬಾ. ನಿನ್ನ ಸುಮ್ಮನೆ ಬಿಟ್ಟಷ್ಟು ತಿಕ್ಕ ಅಟ್ಟು ಹೋಗ್ತೈತಿ ಬಾ, ನೀನು ಮಾಡ್ತೀನಿ. ಹಾ, ನಿಂಗೆ ಯಾಕಾರು ಹೇಳೋದು ಕಾಯಂ ಕೆಲಸ ಅಂತ ಹೇಳಿದ್ರೆ ಆಯ್ತಿತ್ತು. ಪ್ರೆಗ್ನೆಂಟ್ ಅಂತ ತಿಳ್ಕೊಂಬಂದಳು, ಪ್ರೆಗ್ನೆಂಟ್ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ವಯಸ್ಸಾಗಿರೋರ್ ಮುಂದೆ ಇಂಗ್ಲೀಷಲ್ಲಿ ಏನೇನೋ ಹೇಳಕ್ ಹೋದ್ರೆ ಹಿಂಗೆ ಆಗೋದು. ಪರ್ಮನೆಂಟ್ ಅನ್ನೋದು ಪ್ರೆಗ್ನೆಂಟ್ ಅಂತ ಕೇಳಿಸಿರ್ತಾವ, ಅವು ಅದನ್ನೇ ಹೇಳ್ಕೊಂಬತ್ತಾವ. ಜನಗಳು ಈಗಿನ ಕಾಲದಾಗ ಫಾರ್ವರ್ಡು. ಯಾವ ಒಂದೊಂದು ಕಲ್ತಿರ್ತಾವ, ಒಂದೊಂದು ಕಲ್ತಿರೋಕಿಲ್ಲ. ವಯಸ್ಸಾಗೋರ್ ಮುಂದೆ, ಇಂಗ್ಲೀಷ್ ಬರ್ದಿರೋರ್ ಮುಂದೆ ಹೇಳೋದು ಒಂಚೂರು ಕಮ್ಮಿ ಮಾಡಿರಿ. ನಮ್ಗೆ ಇಂಗ್ಲೀಷ್ ಬರುತ್ತೆ ಅಂದ್ಬಿಟ್ಟು ಎಲ್ಲನೂ ಹೇಳಕ್ ಹೋದ್ರೆ ಹಿಂಗೆ ಆಗೋದು ನೋಡ್ರಿ. ಹಾಂ, ನಿಮ್ಮ ಮನ ಮರ್ಯಾದೆ ನೀವೇ ಕಳ್ಕೊಂಡಂಗೆ ಆಗ್ತಾವ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.